ಉತ್ತರ ಕರ್ನಾಟಕದ ಪುನೀತ ಕನ್ನಡಿಗರು ಹೇಗಿದ್ದೀರಿ?
Wait wait wait.
I Kalabhairava Kalabhairava.
ಹಾಂ ನೋಡಿ ಗೈಸ್.
ನನ್ನ ಫ್ರೆಂಡ್ ಹೊಟ್ಟೆ ಪಾಡಾದ್ರೆ ನಮ್ಮ ಮನೇಲಿ ನಂದು ನಾಯಿ ಪಾಡು ಇದು.
ಹಾಯ್ ಹಲೋ ನಮಸ್ಕಾರ ಗಾಯಸ್. ನಾವು ಡೈಲಿ ಬೆಳಗ್ಗೆ ಎದ್ದು ಗುಡಿ ಹೋಗೋ ಹಾಗೆ ಇವತ್ತು ಸಹ ಬೆಳಿಗ್ಗೆ ಬೇಗ ಎದ್ದು ಬನ್ನಿ ಮರಕ್ಕೆ ಪೂಜೆ ಮಾಡ್ಕೊಂಡು ಬರೋಣ ಅಂತಂದೇಳಿ ಹೋಗ್ತಾ ಇದ್ದೀವಿ. ಗುಡಿ ಮುಂದೆ ಫುಲ್ ರಶ್ ಇತ್ತು, ಹಾಗಾಗಿ ಪೂಜೆ ಮಾಡ್ಕೊಂಡು ಬರೋಷ್ಟ್ರಲ್ಲಿ ಲೇಟ್ ಆಯಿತು. ಆಮೇಲೆ ಸುಂಕ್ಲಮ್ಮ ದೇವಿಗೆ ಬಂದು ಪೂಜೆ ಮಾಡಿಕೊಂಡು ಹಾಗೆ ದುರ್ಗಮ್ಮನ ಗುಡಿನ ದೇವಸ್ಥಾನನ ಕಟ್ತಿದ್ರು, ಅದನ್ನು ಸಹ ನೋಡಿಕೊಂಡು ಆಮೇಲೆ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬುಡ್ಡೆಕಲ್ಲನ್ನು ನೋಡಿಕೊಂಡು ಹಾಗೆ ಮುಂದೆ ಬರಬೇಕಾದ್ರೆ ನಮ್ಮ ಬಾಸ್ ಇದ್ದರು, ನಮ್ಮ ಬಾಸ್ಗೂ ಸಹ ಒಂದು ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ನೋಡಿ ಬೆಳಿಗ್ಗೆ ಹೋಗಬೇಕಾದ್ರೆ ಹೇಗಿದೆ ಈಗ ನೋಡಿ, ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಆಮೇಲೆ ನಮ್ಮ ಏರಿಯಾ ಕಾಯ ತಾಯಮ್ಮಗೊಂದು ನಮಸ್ಕಾರ ಹಾಕ್ಕೊಂಡು ಎಲ್ಲರನ್ನ ಕಾಪಾಡಮ್ಮ ಅಂತಂದು ಹೇಳಿ ಮನೆಗೆ ಬಂದ್ವಿ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಮುಂಜಾನೆ ಚಾ ಇರ್ಬೇಕು ನೋಡ್ರಿ, ಚಾ ಇದ್ರನ ಮುಂದಿನ ಕೆಲಸ ಸಾಗುದ್ರಿ. ಚಟಪಟ ಅಂತಂದು ಕಸಿ ಚಹಾ ಕುಡ್ದು ಈಗ ಪಟ ಪಟ ಅಂತಂದು ಹೇಳಿ ಕಸಿ ರೊಟ್ಟಿ ಮಾಡಕ್ಕೆ ಕೂತೆ. ಹೊರಗಿನ ಪಾನಿಪುರಿ ತಿನ್ನಕ ಹಂಡೆದಂತ ಬಾಯಿ ತೆಗಿತಾವ್ರಿ, ಆದ್ರೆ ರೊಟ್ಟಿ ಮಾತ್ರ ತೆಳ್ಳಗಿರ್ಬೇಕಂತ ನೋಡ್ರಿ ಇವ್ರಿಗೆ ತಿನ್ನಾಕ. ಸಂಜೆ ಮುಂದೆ ಒಂದು ಖಡಕ್ ಚಹಾ ಕುಡಿದು ಪೂಜೆ ಮಾಡಕ್ಕೆ ರೆಡಿ ಆದೆ.
ಹಾಯ್ ಹಲೋ ನಮಸ್ಕಾರ guys, welcome back to Sam Kannadathi YouTube channel. ಎಲ್ಲರಿಗೂ ಆಯುಧ ಪೂಜೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ತಂಗಿನೂ ಬಂದಿದ್ದಾಳೆ, ಇಬ್ಬರು ಸೇರಿ ಪೂಜೆ ಮಾಡ್ತೀವಿ. ನನ್ನ ತಂಗಿ ಯಾರು ಅಂತ ಪರಿಚಯ ಮಾಡಿಸ್ಕೊಡ್ಬೇಕಾ? ಇವಳೇ ನೋಡಿ.
ಹಲೋ ಗಾಯಸ್, ಎಲ್ಲರಿಗೂ ನಮಸ್ಕಾರ. ಹಾಯ್, ಎಲ್ಲರೂ ಹೇಗಿದ್ದೀರಾ?
ನಾವಿಬ್ಬರು ಸೇರ್ಕೊಂಡು ಪೂಜೆ ಹೆಂಗೆ ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ನೀವು ನೋಡಿ.
So let's go to puja room. ಪೂಜೆಗೆಲ್ಲ ಸಿದ್ಧತೆಯನ್ನು ಮಾಡ್ಕೋತಾ ಇದ್ದಾರೆ.
ಕಬ್ಬೇನಿಲ್ಲ ಗಾಯ್ಸ್, ಜೋಳ ಮತ್ತೆ ಸಜ್ಜದ ಗೊನೆನೇ ಇಡ್ತಾ ಇದ್ದೀವಿ.
ನಮ್ಮಮ್ಮ ಸ್ವಲ್ಪ ಹೂ ಇರಲಿ ಅಂತ ಎಕ್ಸ್ಟ್ರಾ ಹೂಗಳನ್ನು ತಂದು ಕೊಡ್ತಾ ಇದ್ದಾರೆ.
ಮೇನ್ ಇವತ್ತು ಬುಕ್ಕ ಮತ್ತೆ ನಮ್ಮೆಲ್ಲ ಆಯುಧನ ಇಟ್ಟು ಪೂಜೆ ಮಾಡಬೇಕು.
ಇದು ರೈತರ ಆಯುಧ ಗಾಯ್ಸ್, ಇದು ವಿದ್ಯಾರ್ಥಿಗಳ ಆಯುಧ.
ಇದು ಮೇನ್ ವಿದ್ಯೆ, ಇದು
ಆದರೆ ಇದೇ ಮೇನ್ ವಿದ್ಯಾರ್ಥಿಗಳ ಆಯುಧ.
ಆಯುಧ. ಬನ್ನಿ ಪೂಜೆ ಮಾಡೋಣ, ಟೈಮ್ ಆಗ್ತಾ ಇದೆ.
ಮೇನ್ ಬನ್ನಿ ಇಟ್ಟು ಪೂಜೆ ಮಾಡ್ಬೇಕು ಇವತ್ತು, ಅದೇ ಶ್ರೇಷ್ಠವಾದದ್ದು ಅಂತೆ ಹೂವಾಗಿಂತ.
ಅದಕ್ಕೆ ಎಲ್ಲರೂ ಬನ್ನಿ ಕೊಟ್ಟು ಬಂಗಾರದಂಗಿರೋಣ ಅಂತ ಹೇಳೋದು ಗಾಯ್ಸ್.
ಅದು ನಾಳೆ, ಇವತ್ತು ಇದನ್ನಿಟ್ಟು ಫಸ್ಟ್ ಪೂಜೆ ಮಾಡೋದು ಇವತ್ತು. ಅದನ್ನ ನಾಳೆ ನಾವೆಲ್ಲರೂ ಇಸ್ಕೊಂಡು
ನಾವು ನೀವು ಬಂಗಾರದಂಗಿರೋಣ.
ಬಂಗಾರದ ರೇಟ್ ಜಾಸ್ತಿ ಆಗಿದೆ, ಅದಕ್ಕೆ ನಾವೇ ಬಂಗಾರದಂಗೆ ಇದ್ಬಿಡೋಣ.
ನಮ್ಮ ಮನಸ್ಸು ಒಳ್ಳೇದಿದ್ರೆ ದೇವರು ಏನಂತೀರ ಅಷ್ಟೇ ಅಲ್ವಾ ಗಾಯ್ಸ್?
ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ.
ಹಾಗಂತ ಪೂಜೆನೆಲ್ಲ ಮತ್ತೆ ಯಾಕೆ ಮಾಡ್ತಾ ಇದ್ದೀರ ಅಂತ ಕೇಳಬೇಡಿ. ದೇವರಿಗೆ ಎಷ್ಟೊಂದು ಯಾಕೆ ಹೂವು ಇಡ್ತಾ ಇದೀಯಾ?
ಯಾಕಂದ್ರೆ ಗೊತ್ತಿಲ್ವಾ ನಿನಗೆ? ಹೂವಿನ ಬಾಣದಂತೆ ಬಂದಮೇಲೆ ಹೂವು ಇಡಲೇಬೇಕಲ್ವ. ಹಾಗಂತ ಏನಿಲ್ಲ ಗಾಯ್ಸ್, ನಮ್ಮ ಮನೆ ಹತ್ರನೇ ಎಷ್ಟೊಂದು ಆಗ್ತವೆ, ಚೆನ್ನಾಗಿ ಕಾಣಲಿ ಅಂತ ಹೂವು ಮುಡಿಸ್ತಾ ಇರೋದು.
ರಾಜೇಶ್ ಕೃಷ್ಣ ಅವರ ಹಾಡಲ್ಲೇ ಹೇಳಿಲ್ವಾ ಗಾಯ್ಸ್, ಬೇಡದೆ ದೇವಿ ವರವ ಕೊಡೋಳು ಅಂತ. ಅದಕ್ಕೆ ಚಾಮುಂಡೇಶ್ವರನ ಒಲಿಸ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಹೂಗಳನ್ನು ಇಡ್ತಾ ಇದ್ದೀವಿ.
ಬನ್ನಿ ದೀಪ ಹಚ್ಚೋಣ, ದೇವ್ರು ನಮಗೂ ನಿಮಗೂ ಎಲ್ರಿಗೂ ಒಳ್ಳೇದು ಮಾಡಲಿ,
ನೆಮ್ಮದಿಯನ್ನು ಕೊಡಲಿ, ಸುಖ ಶಾಂತಿಯನ್ನು ಕೊಡಲಿ ಅಂತ ಎಲ್ಲರೂ ಮನಸಾರೆ ಬೇಡ್ಕೊಳ್ಳೋಣ ಗಾಯ್ಸ್. ಮನಸ್ಸಿಟ್ಟು ಪೂಜೆ ಮಾಡಿದರೆ ಆ ದೇವರು ಎಲ್ಲವನ್ನ ಕೊಡ್ತಾನೆ. ಹಾಗಾಗಿ ಶ್ರದ್ಧೆ, ಭಕ್ತಿ ಮತ್ತು ದೇವ್ರ ಮೇಲೆ ನಂಬಿಕೆಯಿಂದ ಪೂಜೆಯನ್ನು ಮಾಡಿ ಗೈಸ್ ಎಲ್ಲರೂ. ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಲಿ ಅಂತಂದೇಳಿ ಆ ದೇವರ ಹತ್ರ ಬೇಡ್ಕೊಳ್ಳಿ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವ ಧಾತ್ರಿ ಸ್ವಾಹಾ ಸ್ವಧೆ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಮಾತ್ರ ಹನಿ ಕೊಟ್ಟು ತಾನು ಮಾತ್ರ ಬಕಾಸುರಿ ಥರ ಎಳ್ನೀರು ಹೆಂಗೆ ಎತ್ತುತ್ತಾಳೆ ನೋಡಿ. ಕೊರ್ಟಾಮು ನಮ್ಮನೆ ಸಿಂಹ, ಹುಲಿ ಹುಲಿ ನೀನು ಹುಲಿ.
ಗಾಯ್ಸ್, ಅದ್ರ ಮನದಾಳದ ಮಾತು ಏನು ಗೊತ್ತಾ? ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾವ್ರೋ.
ನಮ್ಮನೆ ಹುಲಿ ಸಿಂಹ ಇದು ಮೀಸಿ ಬಿಟ್ಬಿಟ್ಟೈತೆ. ಸಿಂಹ ಸಿಂಹ ಆದ್ರೆ ಸಿಂಹ.
ನಮ್ಮ ಮನೆಯ ಸಿಂಹ ಹಿಂಗೆ ಡಾಗ್ ಸಾಹೇಬ, ಇಷ್ಟು ಜಲ್ದಿ ಎಂಟ್ರಿ ಕೊಟ್ರೆ ಹೆಂಗೆ? ನಿನ್ನ ಊಟದ ಟೈಮ್ ಇನ್ನೂ 8 ಗಂಟೆಗೆ, ಈಗಲೇ ಬಂದು ಭಾಳ ಅಲ್ಲಾಡ್ಸಿದ್ರೆ ಹೆಂಗೆ? ಇವಾಗ ಇನ್ನೂ 6 ಗಂಟೆ. ಏನು ಮಕ್ಕ ನೋಡ್ತಿದೀಯ? ನಿನ್ನ ಫ್ರೆಂಡ್ ಬಂದಿದ್ದಾಳೆ ಗೊತ್ತಾ ನಿನಗೆ? ಕರೀಲಾ ಶಶಿ?
ಓ
ನಿನ್ನ ಫ್ರೆಂಡ್ ಬಂದಿದ್ದಾನೆ ಬಾ,
ಯಾರು?
ಬಂದು ನೋಡು. ಬಂದ್ಲಿರು ಬಂದ್ಲಿರು, ವೇಟ್ ವೇಟ್ ವೇಟ್.
I Kalabhairava Kalabhairava ನನ್ನ ಫ್ರೆಂಡ್.
ಹಾಂ ನೋಡಿ ಗಾಯ್ಸ್, ಅವಳು ಕೆಂಪನ, ಅದು ಕೆಂಪು ನಾಯಿ ಆದರೆ ಇವಳು ಕರಿ ನಾಯಿ. ಅದು 2 ಕಣ್ಣಿಂದ ಆದರೆ ಈ 4 ಕಣ್ಣಿಂದ. ನಾಯಿ ಮನಸ್ಸು ಯಾರಿಗೆ ಗೊತ್ತಾಗುತ್ತೆ ಗಾಯ್ಸ್? ನಾಯಿಗೆ ಮಾತ್ರ ಗೊತ್ತಾಗೋದು. ಅದಕ್ಕೆ ಆ ನಾಯಿ ಇವಳು ನುಡ್ಕೊಂಡು ಬಂದಿದೆ.
ನೋಡು ಕಾಲಭೈರವ, ನಿಂದು ಹೊಟ್ಟೆ ಪಾಡಾದ್ರೆ ನಮ್ಮನೇಲಿ ನಂದು ನಾಯಿ ಪಾಡು. ಇದನ್ನೆಲ್ಲ ಅನ್ಭವಿಸ್ಕೊಂಡು ನಾನು ಇರ್ಬೇಕಾ?
ಇವತ್ತೇನಕ್ಕೋ ಬೇಗ ಬಂದುಬಿಟ್ಟಿದ್ದಾನೆ.
ನಡಿ, ನಾನು ನಿನ್ನ ಜೊತೆನೆ ಬರ್ತೀನಿ, ಇನ್ನೇನು ಮಾಡೋಣ.
ಯಾವಾಗಲೂ ಕರೆಕ್ಟ್ 8 ಗಂಟೆಗೆ ಊಟದ ಟೈಮ್ ಅಂದರೆ ಊಟದ ಟೈಮ್ ಕರೆಕ್ಟ್ ಬಂದು ನಿಲ್ತಾನೆ.
ಹಲೋ,
ಇನ್ನೊಬ್ಳು ಗಾಯ್ಸ್ ಭವ್ಯ ಅಂತ ಪಾಪ ಆಟ ಆಡ್ತಾ ಇದ್ಲು ಅನಿಸುತ್ತೆ.
ಹೇಗಿದೆಯಾ ಭವ್ಯ? ಆರಾಮಿದ್ದೀರಾ? ಟೀ ಆಯ್ತಾ? ಚಾ ಕುಡಿದ್ರಾ? ಊಟ ಇನ್ನ ಮಾಡಿಲ್ವಾ? ಈಗ ಪೆನ್ನ ಪುಸ್ತಕ ತಗೋತೀರಾ? ಲೆಕ್ಕ ಮಾಡೋಣ ನಾವು, ಓಕೆನಾ?
ಈವ್ನಿಂಗು ಬಿಡದೇ ಇದ್ರೆ ಹೇಗೆ ಗಾಯ್ಸ್ ಪಾಪ.
ಬೇಜಾರಾಗ್ತೈತಾ ಆಟ ಆಡ್ತಾ ಇರೋದಕ್ಕೆ, ಕರೆದಿರೋದಕ್ಕೆ? ಖುಷಿನಾ ನಮ್ಮ ಕ್ಲಾಸ್ ನಿಮಗೆ? ಹಾಗಾದ್ರೆ ಪೆನ್ನ ಪುಸ್ತಕ ತಗೋತೀರಾ? ತಗೊಳ್ಳಿ ಹಾಗಾದ್ರೆ.
SMS SMS.
ಈಗ ನೀವು ಹಾ ಹೇಳಿ ನೋಡೋಣ, ನನಗೆ ಲೆಕ್ಕ ಹೇಳಿಕೊಡಿ.
83
83
ಮೈನಸ್
ಕನ್ನಡದ ಕೂಸು.
ಮೈನಸ್
72.
77?
74.
74?
Yes miss.
ಸರಿ, ಈಗ ನೀವು ಇದನ್ನ ಕಳೀರಿ ನೋಡೋಣ, ಹೇಗೆ ಕಳಿತೀರಾ ಅಂತ. ನನಗೆ ಹೇಳ್ಕೊಡ್ಬೇಕು, ನನಗೆ ಹೇಳ್ತಾ ಕಳಿಬೇಕು.
ಮೂರಲ್ಲಿ ನಾಲ್ಕು ಹೋಗಲ್ಲ, ಒಂದ್ ದಶಕ ತಗಂತೀರಿ.
ಏ, ಎದ್ರಿಂದ ತಗೋಬೇಕು ದಶಕನ?
ಎಂಟರ್ಲಿಂಚ ಮೂರಕ್ಕೆ ಒಂದ್ ದಶಕ ತಗಂತೀರಿ.
ಎಷ್ಟಾಗುತ್ತೆ ಅದನ್ನ ತಗೊಂಡ್ರೆ?
13.
13 ಆಗುತ್ತಾ?
13ದಾಗ ನಾಲ್ಕು ಹೋದ್ರೆ
ಹಾ,
9.
9 ಆಗುತ್ತಾ?
9.
ವೆರಿ ಗುಡ್, 9 ಆಯ್ತಾ?
ಈ ಕಡೆ ಎಂಟರ್ಲಿಂದ ಮೂರಕ್ಕೆ ಒಂದ್ ದಶಕ ತಗೊಂಡಿರಲ್ಲ ಮಿಸ್, ಅದಕ್ಕೆ ಏಳಾಗಿದೆ, ಕೆಳಗೆ ಏಳು ಐತೆ, ಏಳರಾಗ ಏಳಾಗ 0.
ಹಾ, Very good.
Very good baby.
ನೋಡಿ ಗಾಯ್ಸ್, ನಮ್ಮ ಅಪ್ಪನ ರಥ ಹೇಗಿದೆ. ಅಪ್ಪನ ರಥಕ್ಕೊಂದು ಪೂಜೆ ಮಾಡಲೇಬೇಕಲ್ವಾ, ಅದಕ್ಕೋಸ್ಕರ ಅದು ನಮ್ಮನ್ನು ಎಷ್ಟು ಸಾರಿ ಹೊತ್ಕೊಂಡು ಎತ್ಕೊಂಡು ತಿರುಗಾಡಿರುತ್ತೋ, ನಮ್ಗೆ ಎಷ್ಟು ಸಾರಿ ಸಹಾಯ ಮಾಡಿರುತ್ತೋ ಅರ್ಜೆನ್ಸಿ ಟೈಮಲ್ಲಿ, ಅದಕ್ಕೆ ಅದಕ್ಕೊಂದು ಪೂಜೆ.
ಒಂದ್ಸರಿ ಹೇಳಿ, ಇವತ್ತು ಯಾವ ಪೂಜೆ ಮಾಡಿದ್ರಿ, ಏನೇನ್ ಮಾಡಿದ್ರಿ ಅಂತ.
ಕಡ್ಡಿ, ಕುಡುಗೋಲು, ಚಾಕು ಅವು ಇರ್ತಾವಲ್ಲ ಮಿಸ್,
ಹಾ
ಆರ್ ತಗೊಂಡು ಅವಕ್ಕ ಪೂಜೆ ಮಾಡುವ.
ಹಾ, ಮತ್ತೆ
ಗಾಡಿ ಪೂಜೆ, ಎತ್ತುಗಳಿದ್ರೆ ಎತ್ತುಗಳ ಪೂಜೆ ಮಾಡುವ.
ಯಾಕೆ ಪೂಜೆ ಮಾಡಿದ್ರಿ ಇವತ್ತು? ಅವನು ಆಯುಧ ಅಂತನಾ, ಆಯುಧ ಪೂಜೆ ಅಂತನಾ?
Yes miss.
ಮತ್ ನಾಳೆ ಯಾವ ಹಬ್ಬ?
ದಸರಾ ಹಬ್ಬ.
ನಾಳೆ ದಸರಾನಾ?
Yes.
ನಾಳೆ ದಸರಾ ಅಲ್ಲ?
Yes miss.
Advance ನಿಮಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you.
ಹಾ, ಚೆನ್ನಾಗಿ ಓದ್ಬೇಕಾಯ್ತಾ?
Miss, ನಾನು ಭಾನುವಾರ ನಾನು ಬರ್ತಿದ್ದೆ ಐತೆ, ಬರ್ತೀರಿ ಮಿಸ್?
ಭಾನುವಾರ ನಿನ್ ಬರ್ತ್ಡೇ ಇದೆನಾ?
Yes miss.
ನಾನು ಊರಿಗೆ ಬಂದಿದ್ದೀನಿ ಪುಟ್ಟ, ಇದ್ರೆ ಬರ್ತಿದ್ದೆ. ನೆಕ್ಸ್ಟ್ ಇನ್ನೊಂದ್ಸರಿ ಯಾವಾಗಾದ್ರೂ ನಿಮ್ಮ ಸ್ಕೂಲಿಗೆ ಬರ್ತೀನಿ ಅಲ್ಲ, ಅವಾಗ ಬಂದು ಹೋಗ್ತೀನಿ ಆಯ್ತಾ?
Yes miss.
Advance ನಿನಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಆಯ್ತಾ?
Thank you miss.
ಚೆನ್ನಾಗಿ ಓದಿ ಚೆನ್ನಾಗಿ ಮಾರ್ಕ್ಸ್ ತಗೋಬೇಕು, ಓಕೆನಾ?
Yes miss. Yes.
ಚೆನ್ನಾಗಿ ಊಟ ಮಾಡಿ ಮಲ್ಕೋ ಆಯ್ತಾ?
Yes miss.
Good night.
Good night miss.
Bye Bhavya.
Bye miss.
Bye.
Bye.
ನೋಡಿ ಗೈಸ್, ರಾಜೇಶ್ ಕೃಷ್ಣನ್ ಸರ್ ಮತ್ತು ಅನುಶ್ರೀ ಅಕ್ಕ ನೋಡಲಿಕ್ಕೆ ಹೇಗೆ ಓಡೋಗ್ತಾ ಇದ್ದಾಳೆ ಅಂತ.
ಉತ್ತರ ಕರ್ನಾಟಕದ ಪುನೀತ ಕನ್ನಡಿಗರ ಹೇಗಿದ್ದೀರಿ? ನಮಸ್ಕಾರ ಸಿದ್ದಯ್ಯವರು. ಆರಾಮದಿರಾ ಎಲ್ಲರೂ?
ಚಲೋ ಅದೀರಾ? ಮೊದಲನೇದಾಗಿ ತಮ್ಮೆಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಆಯುಧ ಪೂಜಾ, ನಾಳೆ ವಿಜಯದಶಮಿ. ವಿಜಯ ಅನ್ನೋದು ನಿಮ್ಮೆಲ್ಲರ ಬದುಕಲ್ಲಿ ಯಾವಾಗಲೂ ಹೀಗೆ ಇರಲಿ, ಎಲ್ಲರ ಬದುಕಲ್ಲೂ ಕೂಡ ಜಯವಾಗ್ತಾ ಇರಲಿ. ನೀವು ಅನ್ಕೊಂಡಂತಹ ಎಲ್ಲ ಕನಸುಗಳು ನನಸಾಗಿ, ಎಲ್ಲ ಕೆಲಸಗಳು ಜಯವಾಗಲಿ ಅಂತ ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ಇದನ್ನ ಆಶಿಸ್ತಿದ್ದೀನಿ. ಅಂಡ್ ಇವತ್ತು ಮೊದಲನೇದಾಗಿ ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಉತ್ತರ ಕರ್ನಾಟಕದ ಮಂದಿ ಮನಸ್ಸು ಬಹಳ ಬೆಣ್ಣೆ ಹಂಗ, ಅವರು ಕ್ಷಮಿಸ್ಬಿಡ್ತಾರೆ. ನಮಗೆ ಬರ್ತಾ ನೋಡಿ ಬಹಳ ಒಂದು ದೊಡ್ಡ ಜಾತ್ರೆ ಸಿಕ್ತು, ಹಂಗಾಗಿ ನಮಗೆ ಬರೋದು ಸ್ವಲ್ಪ ತಡ ಆಯ್ತು. ವಿಶೇಷ ಏನಪ್ಪಾ ಅಂತಂದ್ರೆ, ನನ್ನ ಮದುವೆ ಆದ್ಮೇಲೆ ಮೊದಲು ಈವೆಂಟೇ ನಾನು ಉತ್ತರ ಕರ್ನಾಟಕದಲ್ಲಿ ಮಾಡ್ತಾ ಇರೋದು. Thank you. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಂದು ಮುಂದಿನ ಜನ್ಮ ಅಂತ ಒಂದಿದ್ರೆ ನನಗೆ ಉತ್ತರ ಕರ್ನಾಟಕದಲ್ಲಿ ಹುಟ್ಟಬೇಕು ಅಂತ. ಇದು ಯಾವುದೋ ಮೈಕಲ್ಲಿ ಸ್ಟೇಜಲ್ಲಿ ಹೇಳೋದಲ್ಲ, ಇದು ನಾನು ಯಾವಾಗಲೂ ಹೇಳ್ತೀನಿ. ನನ್ನಂಥ ನೂರಾರು ಕಲಾವಿದರನ್ನ ಇವತ್ತು ಬೆಳೆಸ್ತಾ ಇರೋದು ಉತ್ತರ ಕರ್ನಾಟಕದ ಮಂದಿ. ನಮ್ಮ ಕನ್ನಡ ಭಾಷೆಯನ್ನ ಅತಿ ಹೆಚ್ಚು ಬಳಸಿ ಬೆಳೆಸ್ತಾ ಇರೋದು ಕೂಡ ನಮ್ಮ ಉತ್ತರ ಕರ್ನಾಟಕ ಮಂದಿ. ಸೊ ಅಂಥ ಉತ್ತರ ಕರ್ನಾಟಕದಲ್ಲಿ ನಮಗೂ ಒಂದು ಅವಕಾಶ ಸಿಗ್ಲಿ, ಅದೃಷ್ಟ ಸಿಗ್ಲಿ, ಮುಂದಿನ ಒಂದು ಜನ್ಮ ಅಂತ ಇದ್ರೆ ಅದು ಇಲ್ಲಿ ನಾನು ಪಡಿಬೇಕು ಅನ್ನೋ ಆಸೆ ನನಗೇನಂದ್ರೆ, ಇವತ್ತು ಒಂಥರ ಉತ್ತರ ಕರ್ನಾಟಕ, ವಿಶೇಷವಾಗಿ ಸಿಂಧನೂರು, ಇದೆಲ್ಲ ಒಂಥರ ನಮಗೆ ತವರು ಮನೆ ಇದ್ದಂಗೆ. ಮದುವೆ ಆದ ನಂತರ ಹೆಣ್ಮಗಳು ತವರು ಮನೆಗೆ ಬಂದಂಗೆ ಆಯ್ತು ನೋಡಿ ನಮಗೆ. Thank you so much. ಈ ಸಂಭ್ರಮ ಬೇರೆ ಎಲ್ಲೂ ನಮಗೆ ಸಿಗೋದಿಲ್ಲ. ಮುಂಚೆ ಎಲ್ಲ ನಾನು ಬ್ಯಾಚುಲರ್ ಇದ್ನಲ್ಲಿ ಬೇಕಾದ ಟೈಮಲ್ಲೆಲ್ಲ ಓಡಾಡ್ತಿದ್ದೆ, ಹೆಂಗ್ ಬೇಕಾದ್ರೆ ಹಂಗೆ ಬರ್ತಿದ್ದೆ, ಏನ್ ಟೈಮ್ ಲಿಮಿಟ್ಸ್ ಇಲ್ಲ. ಆಗ ಬರೀ ಗಿಚ್ಚಿಗಿಲಿ, ಈಗ ಫುಲ್ಲು ಗಲಿಬಿಲಿ ಆಗ್ಬಿಟ್ಟಿದೆ. ಸೊ ಸ್ವಲ್ಪ ಪರ್ಮಿಷನ್ ಗಿರ್ಮಿಷನ್ ಎಲ್ಲ ತಗೊಂಡೆಲ್ಲ ಬರೋಷ್ಟರಲ್ಲಿ ತಡ ಆಯ್ತು. ಬಟ್ ಬಂದು ಸೇರಿದ್ವಿ. ನಾನು ಬರೋ ಮಟ್ಟ ಇಲ್ಲಿ ನಮಗಾಗಿ ತಹಸೀಲ್ದಾರ್ ಮೇಡಮ್, ಶ್ರುತಿ ಮೇಡಮ್ ಇಲ್ಲಿ ಈ ಕಾರ್ಯಕ್ರಮನ ಅಷ್ಟು ಜವಾಬ್ದಾರಿಯಿಂದ ನಿರೂಪಣೆ ಮಾಡಿ ಈ ಕಾರ್ಯಕ್ರಮದ ಒಂದು ಕೀರ್ತಿನ ಎತ್ತಿ ಹಿಡಿದಿದ್ದಾರೆ. ನನ್ನ ಮೊದಲ ಚಪ್ಪಾಳೆ ಅವ್ರಿಗೆ ಬರಬೇಕು please. Ma'am, thank you so much, thank you, thank you. ಅಂದ್ರೆ ನನಗೆ ಖುಷಿ, ನಾನು ಬಂದಂತಹ ಸ್ಟೇಜಲ್ಲಿ ತಹಸೀಲ್ದಾರ್ ಮೇಡಮ್ ಎಲ್ಲ ಆಂಕರಿಂಗ್ ಮಾಡ್ತಿದ್ದಾರೆ ಅಂತ ಹೇಳಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ವೇದಿಕೆ ಮೇಲೆ ಸಂಗೀತದ ರಾಜ, ಗಾಯನದ ರಾಜನ ಎಂಟ್ರಿ ಆಗುತ್ತೆ. ಅದಕ್ಕಿಂತ ಮುಂಚೆ ಸಿಂಧನೂರಿನ ರಾಜ ನಮ್ಮ ಹಂಪನಗೌಡರಿಗೆ ನನ್ನ ಕಡೆಯಿಂದ ಬಾದರ್ಲಿ ಸರ್ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. ಯಾಕಂದ್ರೆ ಪ್ರತಿಯೊಂದು ಊರಲ್ಲಿ ಒಬ್ಬ ರಾಜ ಹೇಗಿರ್ತಾನೋ ಅಲ್ಲಿನ ಜನ ಕೂಡ ಹಾಗೆ ಇರ್ತಾರೆ. ಅವರ ವರ್ಚಸ್ಸು, ಅವರ ತೇಜಸ್ಸು ಇವತ್ತು ಅಷ್ಟು ಸಿಂಧನೂರಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಆ ರಾಜನಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮನ ಶುರು ಸಿಮ್ ಇವೆಂಟ್ಸ್ ಅವರು ಇವತ್ತಿನ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ.
ರಾಜ ನೀನು
ನಾನು ಆಗ್ಲೇ ಹೇಳಿದಾಗೆ ಇನ್ ಸ್ವಲ್ಪ ಹೊತ್ತಿನಲ್ಲಿ ಗಾಯನದ ರಾಜನ ಎಂಟ್ರಿ ಆಗುತ್ತೆ ಅಂತ. ಯಾಕಂದ್ರೆ ಇವ್ರು ಹಾಡಿದ್ರೆ ಸಾಕು, ಕೋಗಿಲೆಗಳು ಸೈಲೆಂಟ್ ಆಗ್ಬಿಡುತ್ತೆ. ಅಷ್ಟು ಮಧುರವಾದ ಕಂಠದಿಂದ ಹಾಡ್ತಾರೆ. ಗಾಯನ ಕ್ಷೇತ್ರದಲ್ಲಿ ಸ್ಫುರದ್ರೂಪಿ ಗಾಯಕ, ಸ್ಫುರದ್ರೂಪಿ ನಟ, ಅತ್ಯದ್ಭುತವಾದಂತಹ ಸರಿಗಮಪ ಕಾರ್ಯಕ್ರಮದಲ್ಲಿ ಹಾಡುಗಳನ್ನ ಜಡ್ಜ್ ಮಾಡುವಂತಹ ಜಡ್ಜು ತಮ್ಮ ಸ್ಮೈಲು ಹಾಡುಗಳಿಂದಲೇ ಎಲ್ಲರ ಹೃದಯಗಳನ್ನ ಕ್ಯಾಪ್ಚರ್ ಮಾಡುವಂತಹ ನನ್ನ ಸಂಗೀತದ ಗುರುಗಳು. ಅಂದ್ರೆ ಅವರ ಸಂಗೀತ ಎಲ್ಲೆಡೆ ತಲುಪ್ತು, ಈ ಶಿಷ್ಯಗೆ ಇನ್ನ ತಲುಪಿಲ್ಲ, ಆ ಭಾಗ್ಯ ಸಿಕ್ಕಿಲ್ಲ. ನೋಡೋಣ, ಸಿಂಧನೂರಲ್ಲಾದ್ರೂ ಆಗ್ಲಿ ಅಂತ ಹೇಳಿ ಇವತ್ತು ಒಂದು ಕೆಲಸ ಮಾಡೋಣ. ನಮ್ಮ ರಾಜೇಶ್ ಅಣ್ಣ ಕರೆಯೋಕ್ಕಿಂತ ಮುಂಚೆ ಎಲ್ಲರೂ ಎಲ್ಲರೂ ಒಂದ್ಸಲಿ ಮೊಬೈಲ್ ಟಾರ್ಚ್ ಆನ್ ಮಾಡಿ. ಕಮ ಸಿಂಧನೂರು ಎಷ್ಟು ಜನ ಇದ್ದಾರೆ? ಎಲ್ಲ ಬೆಳಕು. ಅದು ಅದು ಸಿಂಧನೂರು ದಸರಾ ಬೆಳಕು ಇಡೀ ಕರ್ನಾಟಕ ಗೊತ್ತಾಗ್ಬೇಕು ಇವತ್ತು.
ಏನ್ ಕಳವ?
ಇಷ್ಟೇ ನಮ್ಮ ಮೊಬೈಲ್ ಟಾರ್ಚು ಇನ್ನ ಅಲ್ಲಿ ಹಿಂದೆ. ಸರ್ ಓಪನ್ ಮಾಡಿ, ಅದಕ್ಕೇನು ಕರೆಂಟ್ ಬಿಲ್ ಕಟ್ಬೇಕೇನು? ಅವ್ರಿಗೆ ಮೊಬೈಲ್ ಓಪನ್ ಮಾಡಕ್ ಗೊತ್ತಿಲ್ಲ. Sir torch, torch sir, torch, ಕತ್ಲೆ ನಿಂಗೆ ಟಾರ್ಚ್ ಬಿಡ್ತಾರಲ್ಲ ಅದು ಆ ತರ. ಎಲ್ಲರೂ ಎಲ್ಲರೂ ರೆಡಿನಾ? ರೆಡಿ ಸಿಂಧನೂರು?
ರೆಡಿ.
ಇದೇ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ the one and only ಸಂಗೀತದ rock star Rajesh Krishnan sir.
ಎಲ್ಲಿ ಕುಂತಿದ್ದ? ಸಡನ್ ಆಗಿ ಇದ್ರಮ್ಮ, ಅಲ್ಲೆಲ್ಲ ಇದ್ರು.
ಅನುಶ್ರೀ ಅಕ್ಕಗೆ ಮಡಿಲಕ್ಕಿನ ತುಂಬ್ತಾ ಇದ್ರು. ಆದರೆ ಡಿ ಬಾಸ್ ಅಭಿಮಾನಿಗಳು ಡಿ ಬಾಸ್ ಡಿ ಬಾಸ್ ಅಂತ ಕೂಗ್ತಾನೆ ಇದ್ರು.
5, 4, 3. ಎಲ್ಲ ಕೈ ಮೇಲೆ ಮಾಡ್ಬೇಕು. ಎಲ್ಲರೂ ಸಿಂಧನೂರು ಕೈ ಮೇಲೆ.
ಅನುಶ್ರೀ ಅಕ್ಕ ಸೆಲ್ಫಿ ಕೊಟ್ಟು ಮನೆ ಕಡೆ ಹೊರಟರು. ನಾವು ಸಹ ಮನೆಗೆ ಬಂದ್ವಿ.